ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Spoorthy Abhishek. Welcome to my channel. ಇವತ್ತಿನ ವಿಡಿಯೋ ಏನಂತ ಅಂದ್ರೆ, ನನ್ನ ಮಗಳನ್ನ ಕರ್ಕೊಂಡು ಫಾರ್ the first time ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಾ. ಇವತ್ತು ನಮ್ಮ ಮನೇಲೂ, ನಮ್ಮ ಮಮ್ಮಿ ಅಂದ್ರೆ ನಮ್ಮ ಮಮ್ಮಿ ಮನೇಲೂ ಗಂಗೆ ಪೂಜೆ ಮತ್ತೆ ತೊಟ್ಲು ಪೂಜೆ ಎಲ್ಲ ಮಾಡಿ ನನ್ನ ಇವತ್ತು ಕಳ್ಸ್ಕೊಡ್ತಾ ಇದ್ದಾರೆ. ಸೊ ಬನ್ನಿ ನೋಡೋಣ ಈ ವಿಡಿಯೋದಲ್ಲಿ ಏನೇನ್ ಇರತ್ತೆ. 5 ತಿಂಗಳಿಗೆ ನನ್ನ ಮತ್ತೆ ಪಾಪುನ ಕಳ್ಸ್ಕೊಡ್ತಾ ಇದ್ದಾರೆ. ಹೋಗೋಕ್ ಮುಂಚೆ ದೇವ್ರ ಪೂಜೆ ಮಾಡ್ಕೊಂಡು ತೊಟ್ಲುನ ಪೂಜೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ತೊಟ್ಲುನ ನಮ್ ಜೊತೆ ಕಳ್ಸ್ಕೊಡ್ತಾರೆ. ನಮ್ ಕಡೆ ಸೋದ್ರ ಮಾವ ತೊಟ್ಲು ಹೊತ್ಕೊಂಡು ಹೋಗೋ ಪದ್ಧತಿ ಇದೆ. ಇದನ್ನ ತೊಟ್ಲು ಮಡ್ಚೋ ಶಾಸ್ತ್ರ ಅಂತ ಹೇಳ್ತಾರೆ. ಇದೆಲ್ಲ ಆದ್ಮೇಲೆ ನನಗೆ ಗಂಗೆ ಪೂಜೆ ಮಾಡಿಸಿದ್ರು. ಇಲ್ಲಿವರೆಗೂ ನಾನು ತಣ್ಣೀರ್ ಮುಟ್ಟಿರ್ಲಿಲ್ಲ. ಅದಕ್ಕೆ ಇವಾಗ ಗಂಗೆ ಪೂಜೆ ಮಾಡ್ಬಿಟ್ಟು ತಣ್ಣೀರ್ ಮುಟ್ತಾ ಇದ್ದೀನಿ. ನನಗೂ ಪಾಪುಗೂ ಯಾವುದೇ ಥರ ತೊಂದರೆ ಆಗಬಾರ್ದು, ಶೀತ ಆಗಬಾರ್ದು ಅಂತ ಬೇಡ್ಕೊಂಡು ನಾನು ಇವಾಗ ತಣ್ಣೀರ್ ಮುಟ್ಟಿದೆ. ನನ್ನ ತಂಗಿ ಇವಾಗ ಅರ್ಶಿನ ಕುಂಕುಮ ಮತ್ತು ಮಡಲ್ ತುಂಬಿಸಿ ನನ್ನ ಗಂಡನ ಮನೆಗೆ ಕಳಿಸ್ಕೊಡ್ತಾರೆ. ಹೊರಡಕ್ ಮುಂಚೆ ಅಮ್ಮನ ಆಶೀರ್ವಾದ ತಗೊಂಡೆ. ನನ್ನ ತಂಗಿ ನಗ್ನಗ್ತಾ ನನ್ನ ಕಳ್ಸ್ಕೊಡ್ತಾ ಇದ್ದಾಳೆ. ನನ್ನ ತಮ್ಮನೇ ತೊಟ್ಲು ಹೊತ್ಕೊಂಡು ಹೊರಟ ನನ್ನ ಕಳ್ಸ್ಕೊಡೋದಕ್ಕೆ. ಎಲ್ಲರೂ ಬರ್ತಾ ಇದ್ದಾರೆ ನನ್ನ ಅತ್ತೆ ಮನೆಗೆ ಬಿಡೋಕೆ. ಹೊರಡ್ತಾ ಇದ್ದೀವಿ ನನ್ನ ಹಸ್ಬೆಂಡ್ ಮನೆಗೆ ಪಾಪುನ ಕರ್ಕೊಂಡು. We are on the way to ಪಾಪು ಅಜ್ಜಿ ಮನೆ.
ಚಳಿ ಚಳಿ.
ನಮ್ಮತ್ತೆ ನನ್ನ ಮತ್ತೆ ಪಾಪುಗೆ ಆರತಿ ಮಾಡಿ ಮನೆ ತುಂಬಿಸ್ಕೊಂತ ಇದ್ದಾರೆ.
ಬಂಗಾರಿ, ಬಂಗಾರಿ ಪುಟ್ಟಿ.
Look that side, sure. ಅಭಿ, ಕೈ ಹಿಡ್ಕೊಂಡು ತೋರ್ಸು. ಅವಾಗ ಅವಳು ಫೋಟೋ ಕ್ಯಾಪ್ಚರ್ ಮಾಡ್ತಾಳೆ. ಯಾರು ಫೋಟೋ ಕ್ಯಾಪ್ಚರ್?
ಇಲ್ಲಿ ಇಲ್ಲಿ ಅಭಿ, ಇಲ್ಲಿ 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 ಮಾ.
ಅಮ್ಮನ ಮನೇಲಿ ಕೊಟ್ಟಿರೋ ಮಡ್ಲಕ್ಕಿನ ತಂದು ದೇವ್ರ ಮನೇಲಿ ಇಟ್ಟು ನಮಸ್ಕಾರ ಮಾಡ್ಕೊತಾ ಇದ್ದೀನಿ.
Welcome, welcome,
No, no, no. Baby ಡ್ಯಾಡಿಗೆ ಕೊಟ್ಬಿಡೋಣ.
ಇನ್ನ ಎಷ್ಟು ಮೋಸ ನೋಡ್ತೀನಿ ನಾನು, ನಿನ್ನ ಹೆಸರು ಕಟ್ ಮಾಡ್ಕೊಂಡು.
ಸೆಲೆಬ್ರೇಷನ್ ಎಲ್ಲ ಆದ್ಮೇಲೆ ಊಟ ಮಾಡಿಕೊಂಡು ನಮ್ಮಮ್ಮ ಹೊರಡ್ತಾ ಇದ್ದಾರೆ. ಅರ್ಶಿನ ಕುಂಕುಮ ಕೊಡಬೇಕಾದ್ರೆ ನನ್ನ ತಂಗಿ ಅಳಕ್ ಶುರು ಮಾಡಿದ್ಲು. ಯಾಕಂದರೆ ಪಾಪುನ ಇಷ್ಟು ದಿನ ಅವಳೇ ನೋಡ್ಕೊಂಡಿದ್ಲು, ಇನ್ಮೇಲೆ ಪಾಪುನ ಬಿಟ್ಟಿರಬೇಕು ಅಂತ ಅಂದ್ಬಿಟ್ಟು ಬೇಜಾರಾಗಿ ಅಳ್ತಿದ್ಲು. ಅದು ನೋಡಿ ಎಲ್ಲರೂ ಅವಳಿಗೆ ಸಮಾಧಾನ ಮಾಡ್ತಿದ್ರು. ಆದರೂ ನನಗೂ ಎಲ್ಲೋ ಒಂದು ಕಡೆ ಕಣ್ಣಲ್ಲಿ ನೀರು ಬಂತು. ಹೀಗಿತ್ತು ನನ್ನ ದಿನ. ಈ ವಿಡಿಯೋ ಇಷ್ಟ ಆದಲ್ಲಿ please do like, share and subscribe my channel.